ರಾಜ್ಯದೊಳಗೆ ಮೋದಿಯವರ ಪ್ರೋಗ್ರಾಮ್ ಯಾವಾಗಿಂದ ಸ್ಟಾರ್ಟ್? ದೇವನಹಳ್ಳಿಗೆ ಏನೋ ಬರ್ತಾರೆ.
ಇಲ್ಲ, ಈಗ ಒಂದು ದಿವಸದ ಪ್ರೋಗ್ರಾಮಿಗೆ ಫಿಕ್ಸ್ ಆಗಿದೆ ಮತ್ತು ಫಿಕ್ಸ್ ಆಗ್ತಾವ. ನನಗೆ ನಾನು ಇಲ್ಲೇ ಮತ್ತು ಬೇರೆ ಬೇರೆ ವ್ಯವಸ್ಥೆ ಚುನಾವಣೆ ವ್ಯವಸ್ಥೆಯಲ್ಲಿ ಇರೋದ್ರಿಂದ ನಾನು ಅದನ್ನು ಎಲ್ಲ ಡೇಟ್ಗಳು ಇತ್ಯಾದಿ ನಾನು ಕೇಳಿಲ್ಲ. ಬಟ್ ಒಟ್ಟು ಸನ್ಮಾನ್ಯ ನರೇಂದ್ರ ಮೋದಿಯವರು, ಶ್ರೀ ಯೋಗಿ ಅವರು, ಅಮಿತ್ ಶಾ ಅವರು ಮತ್ತು ನಡ್ಡಾ ಅವರು, ರಾಜನಾಥ್ ಸಿಂಗ್ ಅವರು, ಇವರೆಲ್ಲರೂ ಪ್ರವಾಸ ಮಾಡ್ತಾರೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಪ್ರವಾಸ ಮಾಡ್ತಾರೆ. ಹಾಗಾಗಿ ಅದು ಯಾವಾಗ ಏನು ಅಂತ ತಿಳ್ಕೊಂಡು ನನಗೆ ಮಾಹಿತಿ ಇಲ್ಲ. ಅದಕ್ಕೆ ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟ್ನವ್ರು ಸಂಬಂಧಿಸಿದವ್ರು ನೋಡ್ತಿರ್ತಾರೆ. ಬಟ್ ಬರ್ತಾ ಇದ್ದಾರೆ ಎಲ್ಲ ಪ್ರಮುಖರು ಅನ್ನೋದು ಅಷ್ಟೇ ಕರ್ನಾಟಕಕ್ಕೆ ನಾ ಹೇಳ್ಬೋದು.
ಇಲ್ಲ ಸರ್, ಈಗ ಬೇಸಿಗೆ ಇರೋದ್ರಿಂದ ಬಿಸಿಲಿನ ಹೊಡೆತಕ್ಕೆ ರಾಜಕೀಯ ಪಕ್ಷಗಳು ತಾವಿರ್ಬೋದು, ಕೆಲವೊಂದು ಜನ ಪ್ರಚಾರಕ್ಕೆ ಹೋಗೋದನ್ನ ಮತ್ತು ಬರೇ ಒಳಗೆ ಸಭೆಗಳಲ್ಲಿ ಮಾತ್ರ ಸೀಮಿತವಾಗಿದ್ದಾರೆ ಅಂತ ರಾಜಕೀಯ ಪಕ್ಷ.
ಬಿಸಿಲಿನ ಎಫೆಕ್ಟ್ ತಟ್ಟೈತ ಅಂತ ನಮಗೋಸ್ಕರ.
ಇಲ್ಲಿಲ್ಲ, ಹಂಗಾಗಿಲ್ಲ. ಬಿಸಿಲಿನ ಎಫೆಕ್ಟ್ ಇದೆ. ಜನ ಮಧ್ಯಾಹ್ನದ ಹೊತ್ತು ಜನರದ್ದು ಒಂದು ಸ್ವಲ್ಪ ಒಂದು ಅವ್ರದ್ದು ಹೊಲ ಮನೆಗಳಲ್ಲಿ ಕೆಲಸನೂ ಇರ್ತದೆ, ಎರಡನೇದಾಗಿ ಬಿಸಿಲಿಂದು ಒಂದು ಕಾರಣ. ಹಾಗೆ ನಾವು ಸಾಯಂಕಾಲ 2, 3, 4 ಸಭೆಗಳನ್ನು ಮಾಡೇ ಮಾಡ್ತಾ ಇದ್ದಿಲ್ಲ. ನಿನ್ನೆನೂ ನಾವು ಭಾರಿ ಬೃಹತ್ ಸಭೆಗಳನ್ನು ಅಳಗವಾಡಿ ಒಳಗೆ ಮಾಡಿದ್ದೀವಿ, ಶಲವಡಿ ಒಳಗೆ ಮಾಡಿದ್ದೀವಿ. ಜಿಲ್ಲಾ ಪಂಚಾಯಿತಿಯ ಆಲ್ಮೋಸ್ಟ್ ಹೆಡ್ ಕ್ವಾರ್ಟರನ್ನು ನಾವು ಮುಟ್ಟಿದ್ದೀವಿ ಎಲ್ಲ ಕಡೆ, ಆಲ್ಮೋಸ್ಟ್ ಎಲ್ಲ ಕಡೆ. ಹಾಗಾಗಿ ಅಲ್ಲಿ ದೊಡ್ಡ ದೊಡ್ಡ ಸಭೆಗಳಾಗ್ತಾ ಇದ್ದಾವೆ. ವಾಪಸ್ ಬರೋ ಮುಂದೆ ಸಣ್ಣ ಸಣ್ಣ ಹಳ್ಳಿಗೆ, ಹಂಗೆ ಈಗ ನಾನು ರಾಯನಾಳಕ್ಕೆ ಹೋಗಿ ಬಂದೆ, ಹಾಗೆ ಹೋಗ್ತಾನೆ ಇದ್ದೀವಿ. ಆದರೆ ಸಹಜ ಇದೆ, ವಿಪರೀತ ಬಿಸಿಲಿದೆ. ಹಿಂದಿನ ಚುನಾವಣೆಗೆ ಹೋಲಿಸಿದ್ರೆ ಈ ಸರ್ತಿ ಬಿಸಿಲು ಜಾಸ್ತಿ ಆಗಿರೋದು ಸತ್ಯ. ಆ ಹಿನ್ನೆಲೆ ಒಳಗೆ ಮಧ್ಯಾಹ್ನದ ಪ್ರಚಾರ ಯಾವಾಗಲೂ ಏಪ್ರಿಲ್ ಮೇ ತಿಂಗಳಲ್ಲಿ ಚುನಾವಣೆ ಆದಾಗ ಯಾವಾಗಲೂ ಸಹಿತ ಮಧ್ಯಾಹ್ನದ ಪ್ರಚಾರ ನಾವು ಒಂದು ಒಳಗಡೆನೆ ಮಾಡಬೇಕಾಗತ್ತೆ. This is a quite common practice.
ಈಗ ಬರಗಾಲದ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿದೆ. ನೀವು ಸುಳ್ಳು ಹೇಳ್ತಿದ್ದಾರೆ ಬಿಜೆಪಿ ಅವರು ಅಂತ. ಇವತ್ತು ಸುಪ್ರೀಂ ಕೋರ್ಟ್ನಾಗ ಅರ್ಜಿ ಕೂಡ ವಿಚಾರಣೆ ಇದೆ ಸರ್.
ಸುಪ್ರೀಂ ಕೋರ್ಟಿನ ಅರ್ಜಿಯಲ್ಲಿ ಏನು ಹೇಳ್ತಾರೆ ಎಲ್ಲ ಗೊತ್ತಾಗ್ತದೆ. ಮೊದಲನೇದು, ಹಿಂದನೂ ಸಹಿತ ಮೊದಲನೇ ಪ್ರಶ್ನೆ ಕೇಳಿದ್ ನಾನು, ನೀವು ರಾಜ್ಯ ಸರ್ಕಾರ ಇಷ್ಟು ಪಾಪರ್ ಆಗಿದ್ದೀರಾ, ನೀವ್ಯಾಕೆ ದುಡ್ಡು ಕೊಡ್ತಾ ಇಲ್ಲ? ನೀವು 2000 ರೂಪಾಯಿ ಕೊಟ್ಟಿರಿ, ನಾಚಿಕೆ ಬರಲ್ಲ ನಿಮಗೆ? ಹಿಂದನೂ ಇದೇ ರೀತಿ ಸಮಸ್ಯೆ ಬಂದಾಗ ಯಡಿಯೂರಪ್ಪನವ್ರ ಸರ್ಕಾರ 19ರಾಗಿದ್ದಾಗ, 8ರಿಂದ 13ನೇ ಇಸ್ವಿ ಒಳಗಿದ್ದಾಗ ಯಡಿಯೂರಪ್ಪನವ್ರು 27,000, 26,000, 12,000, 14,000 ಕೊಟ್ಟಿರಲಿಲ್ಲ. ಆವಾಗ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿತ್ತ?
ನೀವೇ ಕೊಡ್ತಾ ಇಲ್ಲ. ಉಳಿದದ್ದು ಆಮೇಲೆ ಏನು ಚರ್ಚೆ ಇದೆ, ಸುಪ್ರೀಂ ಕೋರ್ಟ್ಗೆ ಹಾಕಿದ್ರೆ ಅದೆಲ್ಲ ಚರ್ಚೆ ಮಾಡೋಣಂತೆ.
ಯಾವ ಕಾರಣಕ್ಕೆ ಸರ್ಕಾರ ಪಾಪರಾಗಿದೆ? ಗ್ಯಾರಂಟಿಗಳನ್ನು ಸರಿಯಾಗಿ ಇಂಪ್ಲಿಮೆಂಟ್.
ಮೊದಲೇದ್ದು ಸರ್ಕಾರದಲ್ಲಿ ಭ್ರಷ್ಟಾಚಾರ ಜಾಸ್ತಿಯಾಗಿ ಇವರು ಎಷ್ಟೇ ಟ್ಯಾಕ್ಸ್ ದರಗಳನ್ನು ಜಾಸ್ತಿ ಮಾಡಿದ್ರು ಇವರಿಗೆ ರೆವಿನ್ಯೂ ಕಲೆಕ್ಷನ್ ಆಗ್ತಾ ಇಲ್ಲ. ನಿನ್ನೆನೂ ಹಲವಾರು ಪತ್ರಿಕೆಯಲ್ಲಿ ಬಂದದ್ದು ನಾವು ನೋಡಿದ್ದೇವೆ. ಟೋಟಲ್ ರೆವಿನ್ಯೂ ಭಾಳ ಕಮ್ಮಿ ಆಗ್ತಾಯಿದೆ ಎಲ್ಲದರಲ್ಲಿಯೂ. ಅವ್ರ ಮುದ್ರಾಂಕ ಶುಲ್ಕದಲ್ಲಿ ಇರ್ಬೋದು, ಬೇರೆ ಬೇರೆ ಅವ್ರು ಹಾಕ್ಬೋದಾದಂಥ ಟ್ಯಾಕ್ಸ್ಗಳಲ್ಲಿರ್ಬೋದು, ಎಲ್ಲ ಕಡೆನೂ ಪ್ರಾಪರ್ಟಿ ಟ್ಯಾಕ್ಸ್ ಇರ್ಬೋದು, ಎಲ್ಲ ಕಡೆನೂ ಪ್ರಾಪರ್ಟಿ ಟ್ಯಾಕ್ಸ್ ಅಂದ್ರೆ ನಾನು ಹೇಳಿದ್ದು ಈ ಸಬ್ ರಿಜಿಸ್ಟರ್ ಇದರಲ್ಲಿ ಏನು ರಿಜಿಸ್ಟ್ರೇಷನ್ ಫೀ ಎಲ್ಲದರಲ್ಲಿಯೂ ಇವ್ರು ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ಅದೆಲ್ಲವೂ ಫೇಲ್ ಆಗಿದೆ. ಫೇಲ್ ಆದದ್ದು ಒಂದು. ಎರಡನೇದ್ದು ಅರ್ಧಂಬರ್ಧ ಗ್ಯಾರಂಟಿ ಮಾಡಿದರೆ ಗ್ಯಾರಂಟಿನೂ ಸರಿ ಕೊಡ್ತಾ ಇಲ್ಲ, ಆದರೆ ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚು ತೋರಿಸ್ತಾ ಇದ್ದಾರೆ. ಸೊ ಅದರಿಂದ ಬೇರೆ ಕಡೆ ಕೊಡ್ಲಿಕ್ಕೆ ಇವರಿಗೆ ದುಡ್ಡಿಲ್ಲ, ವಿಪರೀತವಾಗಿ ಸಾಲ ಮಾಡಿದ್ದಾರೆ. ಇದರ ಪರಿಣಾಮವಾಗಿ ಅವ್ರಿಗೆ ದುಡ್ಡು ಕೊಡೋದಕ್ಕೆ ದುಡ್ಡಿಲ್ಲ. ಎಲ್ಲದಕ್ಕೂ ಮೋದಿ ಕಡೆ ಬಟ್ ತೋರಿಸುವಂಥದ್ದು ಅವ್ರದ್ದೊಂದು ಅಭ್ಯಾಸ ಆಗಿದೆ.
ಸರ್, ಈಗ ಇವತ್ತು ದಿಂಗಾಲೇಶ್ವರ ಸ್ವಾಮಿಗಳ ಸುದ್ದಿಗೋಷ್ಠಿ ಬಹುತೇಕ ತಮ್ಮ ವಿರುದ್ಧ ಸ್ಪರ್ಧೆ ಮಾಡ್ತಾರೆ ಅಂತ.
ಪಕ್ಷೇತರ.
ನೋಡಿ, ನಾನು ಹಲವು ಬಾರಿ ಹೇಳಿದ್ದೇನೆ, ನಾನು ಅದ್ರ ಬಗ್ಗೆ ಏನು ರಿಯಾಕ್ಷನ್ ಇಲ್ಲ. ಅವ್ರು ಹಿಂದನೂ ಹೇಳಿದಾಗ ಹೇಳಿದ್ದೆ, ನಾನು ಈಗೂ ಏನು ಹೇಳ್ತಾರೆ ಅದಕ್ಕೂ ನಂದು ಮಧ್ಯಾಹ್ನದ್ದು ರಿಯಾಕ್ಷನ್ ಇದೆ. ಅವ್ರು ಮಧ್ಯಾಹ್ನ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಅವ್ರು ಏನು ಹೇಳಿದ್ರು ನನಗೆ ಆಶೀರ್ವಾದ.
ಒಂದ್ಸಲ ಪಕ್ಷ
ಅಲ್ಲ ಸರ್, ತಾವು ರಿಯಾಕ್ಷನ್ ಕೊಡಲ್ಲ ಅಂತೀರಿ, ತಮ್ಮ ಅಭಿಮಾನಿಗಳು ಏನಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದಾರೆ.
ಸ್ಪರ್ಧೆ.
ನೋಡಿ, ಅವು
ಅದು ನಿಮ್ಮ ಹೆಸರು, ನಿಮ್ಮ ಜೋಶಿ ಬ್ರಿಗೇಡ್ ಅನ್ನೋ ಹೆಸರು.
ಜೋಶಿ ಬ್ರಿಗೇಡ್ ಅಂತ
ಜೋಶಿ.
ಅದ್ರ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ. ಸೋಷಿಯಲ್ ಮೀಡಿಯಾ ಇದೆ, ಓಪನ್ ಫೀಲ್ಡ್. ಅನೇಕರು ನಮ್ಮ ಪರನೂ ಹೇಳೋರು ಇರ್ತಾರೆ, ನಮ್ಮ ವಿರುದ್ಧನೂ ಹೇಳೋರು ಇರ್ತಾರೆ, ಬೇರೆ ಬೇರೆದವ್ರು ಬೇರೆ ರಾಜಕೀಯ ಪಕ್ಷಗಳ ಪರವಾಗಿ ಹೇಳೋರು ಇರ್ತಾರೆ, ವಿರುದ್ಧ ಹೇಳೋರು ಇರ್ತಾರೆ. ಅದ್ರ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ, ನಂದೇನು ಕಾಮೆಂಟ್ ಇಲ್ಲ ಅದಕ್ಕೆ.
ಅಲ್ಲ, ಅದಕ್ಕೆ ನಿಮ್ದೇ ನೀವೇ ಇದ್ ಮಾಡಿ.
I am sorry for that.
Okay okay.
BJP ಅಲ್ಲ, ಅವ್ರು ಒಂದು ಪಕ್ಷೇತರ ಅನ್ಯಪ್ಪ ತಮ್ಮ ಕಾರ್ಯಕರ್ತರು ಯಾವ
ಹೇಳಿದ್ನಲ್ಲ, ನಮ್ಮ ಪಾರ್ಟಿ, ನಾನು ಒಬ್ಬ ಪಾರ್ಟಿ ಕ್ಯಾಂಡಿಡೇಟ್, ಉಳಿದದ್ದು ಯಾವುದೇ ಕಾಮೆಂಟ್ ಅನ್ನ ಮಾಡಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.